ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಮತ್ತು ಇವತ್ತು ನಮ್ಮೂರಿನಲ್ಲಿ ನಡೆದಿರುವಂಥ ಜಾತ್ರೆದು vlogನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗೆ ನೀವಿನ್ನೂ ಅಮೃತ ಅಡುಗೆ ಮನೆ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ತಪ್ಪದೆ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇವತ್ತು ನಿನ್ನೆ ದುರ್ಗಮ್ಮ ಮತ್ತು ದ್ಯಾಮಮ್ಮಗ ಉಡಿ ತುಂಬಿದ್ದೀವಿ. ಇವತ್ತು ಗರಿ ಕಳಸ ಅಂತ ಮಾಡ್ತಾರೆ ನೋಡ್ರಿ. ಎಲ್ಲ ಕಡೆ ಮೂರು ವರ್ಷಕ್ಕೊಮ್ಮೆ ಈ ದ್ಯಾಮಮ್ಮನ ಜಾತ್ರೆ ಆಗುತ್ತೆ. ಅವತ್ತು ಫಸ್ಟ್ನೇ ದಿನ ಉಡಿ ತುಂಬ್ತಾರೆ ಶುಕ್ರವಾರ, ಶನಿವಾರ ದಿನ ಗರಿ ಕಳಸ ಮಾಡಿಬಿಟ್ಟು ಸಾಯಂಕಾಲಕ್ಕೆ ದುರ್ಗಮ್ಮ ಸೀಮೆಗೆ ಹೋಗ್ತಾಳೆ. ಇದೇ ನೋಡ್ರಿ ಗರಿ ಕಳಸ ಅಂದರೆ. ಇಲ್ಲಿ ಬಾಲ್ ಮುತ್ತೈದವ್ರನ್ನ ಇಟ್ಬಿಟ್ಟು ಅವ್ರಿಗೆ ಚೆನ್ನಾಗಿ ಎಲ್ಲ ತರಹದ ಒಡವೆಗಳು ಹಾಕಿ ತುಂಬ ಚೆನ್ನಾಗಿ ರೆಡಿ ಮಾಡಿರ್ತಾರೆ. ಇದಕ್ಕೆ ನಾವು ಗರಿ ಕಳಸ ಅಂತ ಹೇಳೋದು. ಗರಿ ಕಳಸ ನೋಡಿಬಿಟ್ಟು ಹಾಗೆ ಇಲ್ಲಿ ಆಂಜನೇಯನ ದೇವಸ್ಥಾನಕ್ಕೆ ಬಂದು ನೋಡಿ, ನಮ್ಮೂರಿನ ಹನುಮಂತ ದೇವಸ್ಥಾನ ಇದು. ಇವಾಗ ಇಲ್ಲಿ ನಮಸ್ಕಾರ ಮಾಡಿಬಿಟ್ಟು ನಾವು ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಈ ನಿಮಗೆ ಮಿನಿ vlog ಇಷ್ಟ ಆದರೆ ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ತಪ್ಪದೆ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ಇದೇ ಥರ ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾ ಇರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank you for watching.
ಮುಂದಕ್ಕೆ ಸರಿ.
ನೀ ಕುಂದ್ರ ಮೇಘ, ನೀ ಕುಂದರ್ತಾ, ಆಕಿ ಕುಂದರ್ತಾ? ಹಾಂ, ಕುಂದ್ರ.
ಬರ್ತಾರ.
ನೀವು ನೀವು ನೋಡ್ರವ.
ಡೋ.